ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu channel ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ, ಇಂದು ಭಗವಾನ್ ಸುರೇಶ್ವರಾಚಾರ್ಯರವರ ಬೃಹದ್ವಾರ್ತಿಕ ಸಂಬಂಧ ವಾರ್ತಿಕದಿಂದ ಒಂದು ವಾರ್ತಿಕ ಶ್ಲೋಕವನ್ನು ತೆಗೆದುಕೊಂಡು ಅದರ ತಾತ್ಪರ್ಯವನ್ನು ನೋಡೋಣ. ಭಗವಾನ್ ಸುರೇಶ್ವರಾಚಾರ್ಯರವರು ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಪ್ರಿಯ ಶಿಷ್ಯರು, ಆತ್ಮೀಯ ಶಿಷ್ಯರು, ಸಾಕ್ಷಾತ್ ಶಿಷ್ಯರು. ಇಂಥ ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿರುವಂಥ ಧೀರ ವೇದಾಂತಿಗಳು ಭಗವಾನ್ ಸುರೇಶ್ವರಾಚಾರ್ಯರವರು. ಇವರು ಮುಖ್ಯವಾಗಿ ನೈಷ್ಕರ್ಮ್ಯ ಸಿದ್ಧಿ ಮತ್ತು ಬೃಹದಾರಣ್ಯಕ ಭಾಷ್ಯ ವಾರ್ತಿಕ ಮತ್ತು ತೈತ್ತಿರೀಯ ಭಾಷ್ಯ ವಾರ್ತಿಕ ಎನ್ನುವ ಮೂರು ಕೃತಿರತ್ನಗಳನ್ನು ಬರೆದಿದ್ದಾರೆ. ನಾನಿಂದು ವಾರ್ತಿಕದಿಂದ ಒಂದು ಅತ್ಯಂತ ಸೊಗಸಾದ ಶ್ಲೋಕವನ್ನು ತೆಗೆದುಕೊಂಡು ನನ್ನ ಪರಮ ಪೂಜ್ಯ ಸದ್ಗುರು ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರ ಉಪದೇಶವನ್ನನುಸರಿಸಿ ಅರ್ಥವನ್ನು ಹೇಳ್ತೇನೆ. ಆ ವಾಕ್ಯ ಹೀಗಿದೆ: ತತ್ವಮಸ್ಯಾದಿ ವಾಕ್ಯೋತ್ಥ ಸಮ್ಯಗ್ಧಿ ಜನ್ಮ ಮಾತ್ರತಃ ಅವಿದ್ಯಾ ಸಹ ಕಾರ್ಯೇಣ ನಾಸೀನ್ನಾಸ್ತಿ ಭವಿಷ್ಯತಿ. ಒಂದು ಶ್ಲೋಕ, ಸೊಗಸಾದ ಶ್ಲೋಕ. ಸುರೇಶ್ವರಾಚಾರ್ಯರು ಧೀರ ವೇದಾಂತಿಗಳು, ವೀರ ವೇದಾಂತಿಗಳು, ವಸ್ತುತಂತ್ರಜ್ಞಾನ ನಿಷ್ಠರಾಗಿರುವ ಬ್ರಹ್ಮಜ್ಞಾನಿ ಪುಂಗವರು ಹೇಳ್ತಾ ಇದ್ದಾರವರು. ತತ್ವಮಸ್ಯಾದಿ ವಾಕ್ಯೋತ್ಥ ಸಮ್ಯಗ್ಧಿ ಜನ್ಮ ಮಾತ್ರತಃ ಅವಿದ್ಯಾ ಸಹ ಕಾರ್ಯೇಣ ನಾಸೀನ್ನಾಸ್ತಿ ಭವಿಷ್ಯತಿ. ಒಂದು ಶ್ಲೋಕ. ಈ ಶ್ಲೋಕಕ್ಕೆ ಪದವಿಭಾಗವನ್ನು ಮಾಡಿ ಅರ್ಥವನ್ನು ಹೇಳ್ತೇನೆ. ಮೊದಲು ಪ್ರಾತಿಪದಿಕ ವಿಭಾಗವನ್ನು ಮಾಡ್ತೇನೆ. ಪ್ರಾತಿಪದಿಕ ಅಥವಾ ಶಬ್ದ. ತತ್ವಮಸಿ ಆದಿ ವಾಕ್ಯ ಉತ್ಥ ಸಮ್ಯಕ್ ಧೀ ಜನ್ಮ ಮಾತ್ರತಃ, 8 ಶಬ್ದಗಳಿಂದ ಸಿದ್ಧವಾಗಿರುವ ಒಂದು ಸಮಸ್ತ ಪದವಿದು. ತತ್ವಮಸ್ಯಾದಿ ವಾಕ್ಯೋತ್ಥ ಸಮ್ಯಕ್ ಧೀ ಜನ್ಮ ಮಾತ್ರತಃ ಅವಿದ್ಯಾ ಸಹ ಕಾರ್ಯೇಣ ನ ಆಸೀತ್ ನ ಅಸ್ತಿ ನ ಭವಿಷ್ಯತಿ. ಸೊಗಸಾಗಿದೆ. ಅರ್ಥ ನೋಡೋಣ. ಶಾಂಕರಾದ್ವೈತ ವೇದಾಂತ ಸಿದ್ಧಾಂತದ ಪ್ರಕಾರ ಮನುಷ್ಯರ ಎಲ್ಲ ಸಾಂಸಾರಿಕ ತಾಪತ್ರಯಗಳಿಗೂ ಮೂಲಭೂತವಾದದ್ದು ಅವಿದ್ಯಾ ಅಥವಾ ಅಧ್ಯಾಸ ಅಥವಾ ಅಜ್ಞಾನ. ಅಜ್ಞಾನವೆಂದರೆ ಏನು? ಅತಸ್ಮಿನ್ ತದ್ಬುದ್ಧಿ, ತಾನಲ್ಲದ ಶರೀರವನ್ನು ನಾನು ಎಂದು ಮಾಡಿಕೊಳ್ಳುವುದು ಅವಿದ್ಯ. ತಾನಲ್ಲದ ಶಾಲನ್ನು ನಾನು ಎಂದು ಮಾಡಿಕೊಳ್ಳುವುದು ಅವಿದ್ಯ. ನಾನಲ್ಲದ ಪತ್ನಿಯನ್ನು, ನಾನಲ್ಲದ ಮನೆಯನ್ನು, ಅನಾತ್ಮವಾಗಿರುವ ವಸ್ತುಗಳನ್ನು ಆತ್ಮ ಎಂದು ತಿಳಿಯುವುದಕ್ಕೆ ವೇದಾಂತದಲ್ಲಿ ಅವಿದ್ಯ, ಅಧ್ಯಾಸ ಅಂತ ಹೆಸರು. ಈ ಅವಿದ್ಯೆಯನ್ನು ಕಳಚಿಕೊಳ್ಳದೆ ಹೋದರೆ ನೀವೇನೇ ಸರ್ಕಸ್ ಮಾಡಿದರೂ, ಏನೇ ಲಗಾಟಿ ಹಾಕಿದರೂ ಸಹಿತ ಮೋಕ್ಷ ಉಂಟಾಗುವುದಿಲ್ಲ. ಮೋಕ್ಷ ಪ್ರಾಪ್ತಿಗೆ ಸಾಧನ ಅವಿದ್ಯಾನಿವೃತ್ತಿ. ಅವಿದ್ಯಾನಿವೃತ್ತಿ ಹೇಗಾಗತ್ತೆ? ಈ ಅವಿದ್ಯ ಸಾರ್ವತ್ರಿಕವಾಗಿರುವ ಮಹಾರೋಗ.
ಏವಮಯಮನಾದಿರನಂತಹ ನೈಸರ್ಗಿಕೋಧ್ಯಾಸ ಮಿಥ್ಯಾ ಪ್ರತ್ಯಯ ರೂಪ ಕರ್ತೃತ್ವ ಭೋಕ್ತೃತ್ವ ಪ್ರವರ್ತಕ ಅಂದ್ಬಿಟ್ಟು ಶಂಕರಾಚಾರ್ಯರು. ಇಂಥ ಅವಿದ್ಯೆಯನ್ನು ಅಸ್ಯ ಅನರ್ಥಹೇತೋ ಪ್ರಹಾಣಾಯ ಆತ್ಮೈಕತ್ವ ವಿದ್ಯಾ ಪ್ರತಿಪತ್ತಯೇ ಸರ್ವೇ ವೇದಾಂತ ಆರಭ್ಯಂತೆ. ಶಂಕರರ ಅಧ್ಯಾಸ ಭಾಷ್ಯ. ಸುರೇಶ್ವರಾಚಾರ್ಯರು ಹೇಳ್ತಾ ಇದ್ದಾರೆ, ಈ ಅವಿದ್ಯೆಯನ್ನು ಹೇಗೆ ಕಳೆದುಕೊಳ್ಳಬೇಕು? ಸಾರ್ವತ್ರಿಕವಾಗಿರುವಂಥ ದೊಡ್ಡ ಶತ್ರು ಎಲ್ಲ ಮಾನವರಿಗೂ ಅವಿದ್ಯೆ ಆವರಿಸಿಬಿಟ್ಟಿದೆ, ಅಧ್ಯಾಸ. ಇದನ್ನು ಕಳ್ಕೊಳ್ಬೇಕಾದರೆ ಏನು ಮಾಡಬೇಕು ಅಂದರೆ ವೇದಾಂತ ವಾಕ್ಯಾರ್ಥ ವಿಚಾರಣವನ್ನು ಮಾಡು. ವೇದಾಂತ ವಾಕ್ಯಾರ್ಥ ವಿಚಾರಣ ಅಧ್ಯವಸಾನ ನಿರ್ವೃತ್ತ ಹಿ ಬ್ರಹ್ಮಾವಗತಿ. ಶಾಂಕರ ಭಾಷ್ಯ. ನಿಮಗೆ ಈ ಅಜ್ಞಾನವನ್ನು, ಅಧ್ಯಾಸವನ್ನು ಸಂಪೂರ್ಣವಾಗಿ ಕಳ್ಕೊಳ್ಬೇಕು ಅನ್ನುವಂಥ ತೀವ್ರತೆ ಇದ್ದರೆ ವೇದಾಂತ ವಾಕ್ಯ ವಿಚಾರ ಮಾಡಿ ಎಂದರು. ಯಾವ ವೇದಾಂತ ವಾಕ್ಯ? ವೇದಾಂತದಲ್ಲಿ ಸಹಸ್ರಾರು ವಾಕ್ಯಗಳಿವೆ. ಸುರೇಶ್ವರಾಚಾರ್ಯರು ಹೇಳ್ತಾ ಇದ್ದಾರೆ, ತತ್ವಮಸ್ಯಾದಿ ವಾಕ್ಯೋತ್ಥ ಸಮ್ಯಗ್ಧಿ ಜನ್ಮ ಮಾತ್ರತಃ. ತತ್ವಮಸಿ ಆದಿ, ತತ್ವಮಸಿ ಅಹಂ ಬ್ರಹ್ಮಾಸ್ಮಿ ಅಯಮಾತ್ಮ ಬ್ರಹ್ಮ ಆತ್ಮೈವಾಹಮಸ್ಮಿ ಸರ್ವಂ ಖಲ್ವಿದಂ ಬ್ರಹ್ಮ ಈಶಾವಾಸ್ಯಮಿದಂ ಸರ್ವಂ ಮಾಯಾಮಾತ್ರಮಿದಂ ದ್ವೈತಂ ಮುಂತಾಗಿರುವ ತತ್ವಮಸಿ ಮುಂತಾಗಿರುವಂಥ ವಾಕ್ಯಗಳ ಅರ್ಥವನ್ನು ಅನುಸಂಧಾನ ಮಾಡುತ್ತಾ ಬಂದರೆ ತತ್ವಮಸ್ಯಾದಿ ವಾಕ್ಯ ಉತ್ಥ, ಉಕ್ತ ಅಲ್ಲ ಉತ್ಥ, ಈ ವಾಕ್ಯದ ವಿಚಾರದಿಂದ ಉತ್ಥ ಎದ್ದಂಥ. ಹೇಗೆ ಬೆಂಕಿಯನ್ನು ಕಡಿತಾ ಇದ್ದರೆ ಬೆಂಕಿ ಬಂತು, ಅದರಿಂದ ಜ್ವರ ಉರಿ ಬರುತ್ತೆ. ಅದೇ ರೀತಿಯಲ್ಲಿ ವೇದಾಂತ ವಾಕ್ಯಾರ್ಥ ಚಿಂತನ, ವೇದಾಂತ ವಾಕ್ಯಾರ್ಥ ಮಂಥನ, ವೇದಾಂತ ವಾಕ್ಯಾರ್ಥ ಶ್ರವಣ, ವೇದಾಂತ ವಾಕ್ಯಾರ್ಥ ಮನನವನ್ನು ಮಾಡುತ್ತಾ ಬಂದರೆ ಅದರಿಂದ ಉತ್ಥ ಬಾರನ್ ಹುಟ್ಟಿದಂಥ ಸಮ್ಯಗ್ಧಿ ಸಮ್ಯಕ್ ಪ್ರತ್ಯಯ ಸಮ್ಯಕ್ ಬುದ್ಧಿ ಸಮ್ಯಕ್ ದರ್ಶನ, ಸರಿಯಾದಂಥ ತಿಳುವಳಿಕೆ. ನಾನು ಈ ದೇಹಾದಿಗಳಲ್ಲ, ದೇಹಾದಿಗಳು ಅನಾತ್ಮ ಪದಾರ್ಥ, ದೇಹಾದಿಗಳು ಅನಿತ್ಯವಾದ ಪದಾರ್ಥ, ದೇಹಾದಿಗಳು ಜಡ ಪದಾರ್ಥ, ನಾನು ಯಾವುದೂ ಅಲ್ಲ. ತತ್ವಮಸಿ, ನೀನು ಬ್ರಹ್ಮವಾಗಿದ್ದೀಯಾ ಅಂತ ಹೇಳ್ತಾ ಇದೆ. ಇಂಥ ವಾಕ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ವಾಕ್ಯಾರ್ಥ ವಿಚಾರವನ್ನು ಮಾಡುತ್ತಿರುವುದರಿಂದ ಏನಾಗುತ್ತೆ? ಜನ್ಮ ಮಾತ್ರತಃ ಸಮ್ಯಗ್ಧಿ ಜನ್ಮ ಮಾತ್ರತಃ, ಸಮ್ಯಜ್ಞಾನ ಉಂಟಾದ ಮಾತ್ರದಿಂದ ಅವಿದ್ಯಾ ಸಹಕಾರ್ಯೇಣ ನಾಸೀತ್ ನಾಸ್ತಿ ನ ಭವಿಷ್ಯತಿ. ಅವಿದ್ಯೆಯು ತನ್ನ ಪರಿವಾರ ಸಮೇತವಾಗಿ, ಕುಟುಂಬ ಪರಿವಾರ ಸಮೇತವಾಗಿ ಅವಿದ್ಯೆಯು ಹಿಂದೂ ಇರಲಿಲ್ಲ, ಈಗಲೂ ಇಲ್ಲ, ಮುಂದೆಯೂ ಅವಿದ್ಯೆಯು ಇರುವುದೇ ಇಲ್ಲ, ಅವಿದ್ಯೆಯು ಇಲ್ಲವೇ ಇಲ್ಲ ಎಂದು ತಿಳಿಯುತ್ತದೆ ಅಂತಂದರು. ಇದನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಮಾತು ಹೇಳಿದರು. ನೋಡಪ್ಪ ಮಗು, ಅವಿದ್ಯೆಯ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಗಿರಿಮಕ್ಕಳು. ಅವಿದ್ಯೆಯ ಮಕ್ಕಳು ಯಾರು? ಕರ್ಮಗಳು, ಕಾಮಗಳು. ಕಾಮಗಳ ಮಕ್ಕಳು ಯಾರು? ಕರ್ಮಗಳು. ಕರ್ಮಗಳ ಮಕ್ಕಳು ಅಭ್ಯುದಯ, ಸ್ವರ್ಗಲೋಕ ಇತ್ಯಾದಿಗಳು. ಇವೆಲ್ಲವೂ ಕೂಡ ಅವಿದ್ಯಾ ವಂಶವೃಕ್ಷ. ಯಾವಾಗ ವಿದ್ಯಾ ಉಂಟಾಯಿತೋ, ಸಮ್ಯ ಜ್ಞಾನ ಉಂಟಾಯಿತೋ, ಆ ಕೂಡಲೇ ಅವಿದ್ಯೆಯು ಹಿಂದೂ ಇರಲಿಲ್ಲ, ಮುಂದೂ ಇರುವುದಿಲ್ಲ, ಈಗಲೂ ಇಲ್ಲವೇ ಇಲ್ಲ ಎನ್ನುವಂಥ ಜ್ಞಾನ ಉಂಟಾಗಿ ಬಿಡುತ್ತದೆ. ಯಾರಿಗೆ? ಉತ್ತಮಾಧಿಕಾರಿಗಳಾದ ಮುಮುಕ್ಷ ಸಾಧಕರಿಗೆ. ಆದ್ದರಿಂದ ಮುಮುಕ್ಷ ಸಾಧಕರು ತತ್ತ್ವಮಸಿ ವಾಕ್ಯಾರ್ಥವನ್ನು ಆಳವಾಗಿ ಚಿಂತನೆ ಮಾಡಬೇಕು. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ತಮ್ಮ ಭಾಷ್ಯ ಗ್ರಂಥಗಳಲ್ಲಿಯೂ ಉಪದೇಶ ಸಹಸ್ರಿ ಮುಂತಾದ ಗ್ರಂಥಗಳಲ್ಲಿಯೂ, ಭಗವಾನ್ ಸುರೇಶ್ವರಾಚಾರ್ಯರವರು ತಮ್ಮ ನೈಷ್ಕರ್ಮ್ಯ ಸಿದ್ಧಿ ವಾರ್ತಿಕಗಳಲ್ಲಿಯೂ ಕೂಡ ತತ್ತ್ವಮಸಿ ವಾಕ್ಯಾರ್ಥವನ್ನು ವಿಸ್ತಾರವಾಗಿ ಚಿಂತನೆ ಮಾಡಿದ್ದಾರೆ. ಆದ್ದರಿಂದ ತತ್ತ್ವಮಸಿ ವಾಕ್ಯಾರ್ಥ ವಿಚಾರದಿಂದ ಮುಮುಕ್ಷ ಸಾಧಕರಿಗೆ ಶುದ್ಧವಾದಂಥ ಅಂತಃಕರಣದಲ್ಲಿ ಅಹಂ ಬ್ರಹ್ಮಾಸ್ಮಿ ಜ್ಞಾನ ಉಂಟಾಗುತ್ತೆ. ಜ್ಞಾನ ಉಂಟಾದ ಕೂಡಲೇ ಸಾಕು, ಇನ್ನೇನು ಮಾಡಬೇಕಾದ್ದಿಲ್ಲ. ಸೂರ್ಯೋದಯವಾದ ಕೂಡಲೇ ಕತ್ತಲೆ ಹೊಟ್ಟೋಯ್ತು. ಯಾವ ಕತ್ತಲೆ ಹೋಯಿತು, ಪದಾರ್ಥಗಳು ಇರುವಂತೆ ತಿಳಿಯುತ್ತವೆ. ಅದೇ ರೀತಿಯಲ್ಲಿ ತತ್ವಮಸ್ಯಾದಿ ವಾಕ್ಯೋತ್ಥ ಸಮ್ಯಗ್ಧಿ ಜನ್ಮ ಮಾತ್ರತಃ ಅವಿದ್ಯಾ ಸಹಕಾರ್ಯೇಣ ನಾಸಿ ನಾಸ್ತಿ ಭವಿಷ್ಯತಿ ಎನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಭಗವಾನ್ ಶಂಕರಾಚಾರ್ಯರವರ ಅನುಗ್ರಹದಿಂದ ನಾವುಗಳು ಮತ್ತೆ ಮತ್ತೆ ತತ್ತ್ವಮಸಿ ವಾಕ್ಯಾರ್ಥ ವಿಚಾರವನ್ನು ಮಾಡುತ್ತಾ ಧನ್ಯರಾಗೋಣ ಎಂದು ತಿಳಿಸುತ್ತಾ ಈ ಉಪನ್ಯಾಸವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. Namo Namah ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.